ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತಂದರೆ ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಆ ಏನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಅನ್ನೋದಾದ್ರೆ, ಈಗಾಗಲೇ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿರಲಿಲ್ಲ. ಸೊ ಇವಾಗ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿದೆ. ಎಷ್ಟು ತಿಂಗಳ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬಂದಿದೆ ಏನು ಅಂದ್ಬಿಟ್ಟು ನಾನು ಸಂಪೂರ್ಣವಾಗಿ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಕಾವ್ಯ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯಬೇಕು ಅಂದರೆ, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತಂದರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ನಾವು ತುಂಬಾ ದಿನಗಳ ಕಾಲ ವೇಟ್ ಮಾಡಿದೀವಿ. ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಇವತ್ತು ಬರುತ್ತೆ, ನಾಳೆ ಬರುತ್ತೆ, ಈ ತಿಂಗಳು ಬರುತ್ತೆ, ಮುಂದಿನ ತಿಂಗಳು ಬರುತ್ತೆ ಅಂದ್ಬಿಟ್ಟು ಈಗಾಗಲೇ ಐದು ತಿಂಗಳವರೆಗೂ ಕೂಡ ನಾವು ವೇಟ್ ಮಾಡಿಬಿಟ್ಟಿದ್ದೀವಿ. ಸೆಪ್ಟೆಂಬರಿಂದ ಹಣ ಬರಬೇಕಾಗಿತ್ತು. ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ, ಇವಾಗ ಫೆಬ್ರವರಿ ಪ್ರೆಸೆಂಟ್ ನಾವು ಫೆಬ್ರವರಿ ತಿಂಗಳಲ್ಲಿ ಇರುವಂಥದ್ದು. ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ತಿಂಗಳು ಹಣ ನಮಗೆ ಬರಬೇಕು ಅಂತ ಅಂದ್ಬಿಟ್ಟು. ಈಗಾಗಲೇ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದು ಎಲ್ಲರ ಖಾತೆಗೂ ಕೂಡ ಜಮಾ ಆಗಿತ್ತು. ಅದನ್ನು ಕೂಡ ನಾನು ವಿಡಿಯೋ ಮಾಡುವ ಮುಖಾಂತರ ತಿಳಿಸಿದ್ದೆ, ಪ್ರೂಫ್ ಕೂಡ ನಿಮಗೆ ತಿಳಿಸಿದ್ದೆ ಯಾವ ರೀತಿಯಾಗಿ ಅಕ್ಕಿ ಹಣ ಬಂದಿದೆ, ಎಷ್ಟನೇ ದಿನಾಂಕದಲ್ಲಿ ಅಕ್ಕಿ ಹಣ ಬಂದಿದೆ ಏನು ಅಂತ ಅಂದ್ಬಿಟ್ಟು, ಯಾವ ತಿಂಗಳದ್ದು ಅಕ್ಕಿ ಹಣ ಅಂದರೆ ಇವಾಗ ನಮಗೆ ಪ್ರೆಸೆಂಟ್ ಈಗ ಜನವರಿ ತಿಂಗಳಲ್ಲಿ ನಮಗೆ ಅಕ್ಕಿ ಹಣ ಬಂದಿದೆ ಅಂತ ಅಂದರೆ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣನ ಇವಾಗ ಜನವರಿ ತಿಂಗಳಿನಲ್ಲಿ ವರ್ಗಾವಣೆ ಮಾಡ್ತಾ ಇದ್ದಾರೆ. ಇನ್ನು ಕೆಲವೊಂದಷ್ಟು ಇವಾಗ ಅವ್ರಿಗೆ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಕೆಲವೊಂದಷ್ಟು ಜನಗಳಿಗೆ ನೀಡಿದ್ರು ಸರ್ಕಾರ, ಅಂಥವ್ರಿಗೆ ಈಗಾಗಲೇ ಅಂದರೆ ಅಕ್ಕಿ ಹಣ ಸಂಪೂರ್ಣವಾಗಿ ಬರ್ತಾ ಇದೆ. ಎಷ್ಟು ಅಕ್ಕಿ ಹಣ ಬರಬೇಕಾಗಿತ್ತು ಅಷ್ಟು ಕೂಡ ಒಟ್ಟಿಗೆನೆ ಬರ್ತಾ ಇರುವಂಥದ್ದು. ಇವಾಗ ನೀವು ನೋಡ್ಬೋದು, ಹನ್ನೊಂದನೇ ತಿಂಗಳು ಅಂದರೆ ನವೆಂಬರ್ ತಿಂಗಳಲ್ಲಿ ಸೆಪ್ಟೆಂಬರ್ ಅಕ್ಕಿ ಹಣ ಬಂದು ಕೆಲವೊಂದಷ್ಟು ಅಂದರೆ ಕೇವಲ ಒಂದು ಹತ್ತು ಪರ್ಸೆಂಟ್ ಅಂದರೆ ನೂರು ಪರ್ಸೆಂಟ್ಗೆ ಹತ್ತು ಪರ್ಸೆಂಟ್ ಜನಗಳಿಗೆ ಮಾತ್ರನೇ ಬಂದಿತ್ತು. ಇನ್ನು ಮಿಕ್ಕವ್ರಿಗೆ ಯಾವುದೇ ರೀತಿಯಾಗಿ ಅಕ್ಕಿ ಹಣ ಬಂದಿರಲಿಲ್ಲ ಅಂದರೆ ಸೆಪ್ಟೆಂಬರ್ ತಿಂಗಳದು. ಆದರೆ ಇವಾಗ ಜನವರಿ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಈಗ ಅಂದರೆ ಸ್ಟಾರ್ಟಿಂಗ್ ಬೆಳಗಾವಿ ಜಿಲ್ಲೆಗೆ ಬಂತು, ಅದೇ ರೀತಿಯಾಗಿ ಮತ್ತೊಂದು ಕೋಲಾರ, ಈ ರೀತಿಯಾಗಿ ಮಂಡ್ಯ, ಮೈಸೂರು, ಈ ರೀತಿಯಾಗಿ ಎಲ್ಲ ಕಡೆ ಕೂಡ ಅಂದರೆ ಎಲ್ಲ ಜಿಲ್ಲೆಗಳನ್ನು ಕೂಡ ಕವರ್ ಮಾಡಿಕೊಂಡು ಅಕ್ಕಿ ಹಣನ ನೀಡ್ತಾ ಇದ್ದಾರೆ ಸರ್ಕಾರ. ಈಗ ಜನವರಿ ತಿಂಗಳಲ್ಲಿ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಿತ್ತು ಅಂದ್ರೆ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಬರ್ತಾ ಬರ್ತಾ ಹೋಗ್ತಾ ಇದೆ. ಎಲ್ಲಾ ಜಿಲ್ಲೆಗಳಿಗೂ ಕೂಡ ಆದಷ್ಟು ಬರುತ್ತೆ. ಇವತ್ತು ಈಗ ಫೆಬ್ರವರಿ ತಿಂಗಳು ಈಗಲೂ ಕೂಡ ಬರ್ತಾ ಇರುವಂತದ್ದು ಅಂದ್ರೆ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಮಾತ್ರನೇನೆ. ಈಗ ಎಲ್ಲಾ ಜಿಲ್ಲೆಗಳಿಗೂ ಕೂಡ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇವಾಗ ನವೆಂಬರ್ನಲ್ಲಿ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಿದ್ದವ್ರಿಗೆ ಇವಾಗ ಏನ್ ಬರುತ್ತೆ? ಈಗ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಅವ್ರು ಆಗ್ಲೇ ಪಡ್ಕೊಂಡ್ ಬಿಟ್ಟಿದ್ದಾರೆ. ಈಗ ಯಾವ ತಿಂಗಳ ಅಕ್ಕಿ ಹಣ ಬರುತ್ತೆ ಅನ್ನೋದಾದ್ರೆ ಈಗ ಅವ್ರಿಗೆ ಆರ್ನೂರ ಎಂಬತ್ತು ರೂಪಾಯಿ ಅಕ್ಕಿ ಹಣ ಬರ್ತಾ ಇದೆ. ಆ ಎಷ್ಟು ತಿಂಗಳದು ಅಂದ್ಬಿಟ್ಟು ನೀವೇ ಲೆಕ್ಕ ಹಾಕೊಳ್ಳಿ, ಎಷ್ಟು ತಿಂಗಳ ಅಕ್ಕಿ ಹಣ ಅವ್ರಿಗೆ ಬಂದಿದೆ ಅಂತ ಅಂದ್ಬಿಟ್ಟು ನಾನು ತಮ್ಮೇಲಲ್ಲೂ ಕೂಡ ತಿಳಿಸಿರ್ತೀನಿ. ಸೊ ನೀವು ನೋಡ್ಬೋದು ಎಷ್ಟನೇ ದಿನದಲ್ಲಿ ಬಂದಿದೆ ಮತ್ತೆ ಯಾವ ಟೈಮಿಂಗ್ಸ್ ಅಲ್ಲಿ ಬಂದಿದೆ, ಎಷ್ಟು ಹಣ ಬಂದಿದೆ ಅಂದ್ಬಿಟ್ಟು ನೀವು ಡಿ ಟಿ ಸ್ಟೇಟಸ್ನ ಫೋಟೋ ಕೂಡ ನಾನು ಹಾಕಿರ್ತೀನಿ ತಮ್ಮೇಲ್ನಲ್ಲಿ.
ಸೊ ನೀವು ಒಂದ್ಸಲ ಹೋಗಿ ಚೆಕ್ ಮಾಡಿ, ಆವಾಗ ನಿಮಗೂ ಕೂಡ ಗೊತ್ತಾಗುತ್ತೆ ಹಣ ಬಂದಿದೆಯಾ ಇಲ್ವಾ ಇವ್ರಿಗೆ ಅಂತ ಅಂದ್ಬಿಟ್ಟು. ಸೊ ನಾನು ಬಂದಿರೋದನ್ನೇ ಪ್ರೂಫ್ ನಿಮಗೆ ತೋರಿಸ್ತಾ ಇರೋವಂಥದ್ದು. ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದರೆ ಬರುತ್ತೆ. ಈಗ ನೀವೇನಾದರೂ ಈಗ ಬಂದಿರೋರು ಕೂಡ ಏನಾದರೂ ಇದ್ದೀರಾ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಬಂದಿಲ್ಲ ನಮ್ಗೆ ಇನ್ನೂ ಕೂಡ ಅಂತ ಅನ್ನೋರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈಗ ಸದ್ಯಕ್ಕೆ ಇವಾಗ ಯಾರಿಗೆ ನವೆಂಬರ್ ತಿಂಗಳಿನಲ್ಲಿ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಿತ್ತು ಅವ್ರಿಗೆ ಮಾತ್ರನೇ ಅಕ್ಕಿ ಹಣ ಸಿಗ್ತಾ ಇರುವಂಥದ್ದು. ಈಗ ಜನವರಿಗೆ ಕೆಲವೊಂದಷ್ಟು ಎಲ್ರಿಗೂ ಕೂಡ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಸಿಗ್ತಾ ಇದೆ, ಅಂಥವ್ರಿಗೆ ಇನ್ನೂ ಕೂಡ ಏನು ಗ್ಯಾರಂಟಿ ತಿಳಿಸಿಲ್ಲ ಯಾವ ದಿನಾಂಕದಲ್ಲಿ ಬಿಡುಗಡೆ ಮಾಡ್ತಾರೆ ಅಂದ್ಬಿಟ್ಟು. ಈಗ ನವೆಂಬರ್ ತಿಂಗಳಲ್ಲಿ ಯಾರಿಗೆ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಿತ್ತೋ ಅವ್ರಿಗೆ ಮಾತ್ರನೇ ಇವಾಗ ಈ ರೀತಿಯಾಗಿ ಆರ್ನೂರ ಎಂಬತ್ತು ರೂಪಾಯಿ ಅಕ್ಕಿ ಹಣ ಸಿಗ್ತಾ ಇರುವಂಥದ್ದು. ಅನ್ನಭಾಗ್ಯ ಯೋಜನೆಯ ಮುಖಾಂತರ ಎಲ್ಲರಿಗೂ ಕೂಡ ಅಂದ್ರೆ ಹತ್ತು ಕೆಜಿ ಅಕ್ಕಿ ನೀಡ್ತೀವಿ ಅಂದ್ಬಿಟ್ಟು ತಿಳಿಸಿದ್ರು. ಇವಾಗ ಐದು ಕೆಜಿ ಅಕ್ಕಿ ನೀಡ್ತಾ ಇದ್ದಾರೆ, ಐದು ಕೆಜಿ ಅಕ್ಕಿ ಹಣನ ನೀಡ್ತಾ ಇದ್ದಾರೆ. ನಿಮ್ಗೆ ಇದೆಲ್ಲ ಕೂಡ ಗೊತ್ತೇ ಇರುತ್ತೆ. ಒಂದ್ ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ಆಗುತ್ತೆ, ಅಂದ್ರೆ ಐದು ಕೆಜಿಗೆ ಬಂದು ನೂರ ಎಪ್ಪತ್ತು ರೂಪಾಯಿ ಆಗುತ್ತೆ. ಈಗ ಆರ್ನೂರ ಎಂಬತ್ತು ರೂಪಾಯಿ ಅಕ್ಕಿ ಹಣ ಬಿಡುಗಡೆ ಆಗಿದೆ ಅಂತಂದ್ರೆ ಎಷ್ಟು ಕಂತಿನ ಹಣ ಅವ್ರಿಗೆ ಬಂದಿದೆ ಅಂದ್ರೆ ಇವಾಗ ನಾವು ಈ ಈ ತಿಂಗಳದೇ ಅಕ್ಕಿ ಹಣ ಬಂದಿದೆ ಅಂದ್ಬಿಟ್ಟು ನಾವು ಹೇಳಲಿಕ್ಕೆ ಆಗೋದಿಲ್ಲ. ಅಂದ್ರೆ ಯಾವ ತಿಂಗಳದು ಅವರು ಹಾಕಿರ್ತಾರೆ ಅನ್ನೋದನ್ನು ಕೂಡ ನಮ್ಗೆ ಅಷ್ಟಾಗಿ ಗೊತ್ತಾಗೋದಿಲ್ಲ. ಈಗಾಗಲೇ ನಾಲ್ಕೈದು ತಿಂಗಳು ಕಳೆದಿರೋದ್ರಿಂದ ಯಾವ ತಿಂಗಳು ಅಕ್ಕಿ ಹಣ ನೀಡ್ತಿದ್ದಾರೆ ಅಂದ್ಬಿಟ್ಟು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಆ, ಇವಾಗ ಇಷ್ಟು ದಿನ ಕಾದಿದ್ದೀವಿ, ಸೊ ಸದ್ಯಕ್ಕೆ ನಮ್ಗೆ ಅಮೌಂಟ್ ಬಂದ್ರೆ ಸಾಕು ಅನ್ನೋ ರೀತಿಯಲ್ಲಿ ನಮ್ಮ ಜನಗಳು ಇದ್ದೇ ಇರ್ತಾರೆ. ಈಗ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಜನವರಿ ತಿಂಗಳಲ್ಲಿ ಬರ್ತಾ ಇರುವಂತದ್ದು ಈಗಾಗಲೇ ಬಂದಿದೆ. ಈಗ ಫೆಬ್ರವರಿ ತಿಂಗಳಲ್ಲೂ ಕೂಡ ಬಿಡುಗಡೆ ಆಗ್ತಾ ಇರುವಂತದ್ದು. ಆ, ನಾವೇನ್ ಮಾಡ್ಬೇಕು, ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣನ ನಾವ್ ಇವಾಗ ತಾನೇ ತಗೊಂತಾ ಇದೀವಿ. ನಮಗೆ ಆರ್ನೂರ ಎಂಬತ್ತು ರೂಪಾಯಿ ಅಕ್ಕಿ ಹಣ ಬರೋದಿಲ್ವಾ ಅಂತಂದ್ರೆ ಸರ್ಕಾರದ ಕಡೆಯಿಂದ ಬಂದರೂ ಬರ್ಬೋದು, ಆ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಅವರು ಅಂದ್ರೆ ತಿಳಿಸಿರೋ ಪ್ರಕಾರ ಇವಾಗ ಯಾರಿಗೆ ನವೆಂಬರ್ ಅಲ್ಲಿ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಿತ್ತೋ ಅಂತವರ ಖಾತೆಗೆ ಈಗ ಜಮಾ ಆಗ್ತಾ ಇರುವಂತದ್ದು ಇಪ್ಪತ್ತನೇ ತಾರೀಕ್ ಮೇಲೆ, ಅಂದ್ರೆ ಜನವರಿಯಿಂದನೇ ಜಮಾ ಆಗಕ್ಕೆ ಸ್ಟಾರ್ಟ್ ಆಗಿದೆ. ಜನವರಿ ತಿಂಗಳ ಇಪ್ಪತ್ತನೇ ತಾರೀಕಿನ ಮೇಲೇನೆ ಅಂದ್ರೆ ಬಿಡುಗಡೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗಿರುವಂತದ್ದು. ಆ, ನಿಮ್ಗೂ ಕೂಡ ಒಂದ್ ಎರಡ್ ಮೂರ್ ದಿವಸ ಬಿಟ್ಟು ತಿರ್ಗಾ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಾದ್ಮೇಲೂ ಕೂಡ ಬರ್ಬೋದು. ಅದ್ರ ಬಗ್ಗೆ ಏನು ಕೂಡ ಅಷ್ಟಾಗಿ ಮಾಹಿತಿ ಇಲ್ಲ. ಮಾಹಿತಿ ಗೊತ್ತಾದ್ರೆ ನಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ ಯಾವ ರೀತಿಯಾಗಿ ನಿಮ್ಗೂ ಕೂಡ ಅಕ್ಕಿ ಹಣ ಬರುತ್ತಾ ಏನು ಅಂತ ಅಂದ್ಬಿಟ್ಟು. ಸೊ ನಿಮ್ಗೇನಾದ್ರೂ ಇವಾಗ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಈ ರೀತಿಯಾಗಿ ಈಗ ನನ್ನ ತಮ್ಮೇಲಲ್ಲಿ ನೀಡಿರುವಂತಹ ಫೋಟೋ ನಿಮಗೂ ಕೂಡ ಡಿ ಬಿ ಟಿ ಸ್ಟೇಟಸ್ನಲ್ಲಿ ತೋರಿಸ್ತಿದೆ, ನಿಮಗೂ ಕೂಡ ಹಣ ಬಂದಿದೆ ಅಂತ ಅಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಯಾರಿಗಿನ್ನೂ ಕೂಡ ಬಂದಿಲ್ಲ ಅವರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈಗ ನಾನು ಹೇಳ್ತಿರೋದ್ರಲ್ಲಿ ಕೆಲವೊಂದಷ್ಟು ಜನಗಳಿಗೆ ಬಂದಿದ್ರು ಬಂದಿರಬಹುದು, ಆ ಇನ್ನು ಕೆಲವೊಂದಷ್ಟು ಜನಗಳಿಗೆ ಹಣ ಬರ್ದಲೇ ಕೂಡ ಇರಬಹುದು. ಆ ರೀತಿಯಾದಂತಹ ಸಮಸ್ಯೆಗಳು ಕೂಡ ಇದ್ದೇ ಇರುತ್ತೆ. ಈಗ ಜನವರಿ ತಿಂಗಳಿಂದ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಿಡುಗಡೆ ಆಗ್ತಾ ಇದೆ. ಇನ್ನು ಕೆಲವೊಂದಷ್ಟು ಜನಗಳು ಕಮೆಂಟ್ ಮಾಡಿ ತಿಳಿಸ್ತಾರೆ ನಮ್ಗೆ ಯಾವುದೇ ರೀತಿಯಾಗಿ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬಂದಿಲ್ಲ ಅಂದ್ಬಿಟ್ಟು ಕಮೆಂಟ್ ಕೂಡ ಮಾಡ್ತಾ ಇರ್ತಾರೆ. ನಿಮ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡ್ಬೇಕಾಗತ್ತೆ. ಜನವರಿ ತಿಂಗಳು ಮೇ ಜನವರಿ ಇಪ್ಪತ್ತನೇ ತಾರೀಕು ಮೇಲೇನೆ ಎಲ್ರಿಗೂ ಕೂಡ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಬರ್ತಾ ಇರುವಂತದ್ದು. ಸೊ ಅದರಿಂದಾಗಿ ಫೆಬ್ರವರಿಗೂ ಅಂದ್ರೆ ಫೆಬ್ರವರಿ ತಿಂಗಳಲ್ಲೂ ಕೂಡ ನೀವು ವೆಯ್ಟ್ ಮಾಡಿ ನೋಡ್ಬೇಕಾಗತ್ತೆ. ಒಂದ್ ಹದಿನೈದು ದಿವಸದೊಳಗಡೆ ನಿಮ್ಮೆಲ್ರಿಗೂ ಕೂಡ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಆದಷ್ಟು ಎಲ್ಲಾ ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗತ್ತೆ. ಮುಂದಿನ ದಿನಗಳಲ್ಲಿ ಏನಾದರೂ ಅಪ್ಡೇಟ್ ಸಿಕ್ಕಿದ್ರೆ ಸೆಪ್ಟೆಂಬರ್ ತಿಂಗಳ ಅಕ್ಕಿ ಹಣ ಇವಾಗ ಪಡ್ಕೊಂತಾ ಇರೋರ್ಗೆ ಇನ್ನು ಉಳಿದಂತಹ ಕಂತಿನ ಹಣ ಯಾವಾಗ ಬರುತ್ತೆ ಏನು ಅಂದ್ಬಿಟ್ಟು ಮಾಹಿತಿ ಸಿಕ್ಕಲ್ಲಿ ನಾನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ತೀನಿ.
ಸೊ ಅಲ್ಲಿವರೆಗೂ ಕೂಡ ನೀವು ವೆಯ್ಟ್ ಮಾಡಬೇಕಾಗತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಆರುನೂರ ಎಂಬತ್ತು ರೂಪಾಯಿ ಜನವರಿ ತಿಂಗಳಿನ ಅಕ್ಕಿ ಹಣ ಬಂದಿರುವಂಥದ್ದು. ಸೊ ಇವಾಗ ನಾವು ಆರುನೂರ ಎಂಬತ್ತು ರೂಪಾಯಿ ಬಂದಿದೆ ಅಂದ್ಬಿಟ್ಟು ನಾವು ಈ ತಿಂಗಳದೇ ಅಂತ ನಮಗೆ ಗೊತ್ತಾಗೋದಿಲ್ಲ, ಯಾಕಂದರೆ ಸರ್ಕಾರದ ಕಡೆಯಿಂದ ಒಟ್ಟಿಗೆ ಹಣನ ಜಮಾ ಮಾಡಿರೋದ್ರಿಂದ ಸೊ ಗೊತ್ತಾಗೋದಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ರಿಗೂ ಕೂಡ ಬಿಡುಗಡೆ ಆದಾಗ ಗೊತ್ತಾಗುತ್ತೆ ಎಷ್ಟು ಕಂತಿನ ಎಷ್ಟನೇ ಕಂತಿನ ಹಣ ಇದು ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತೆ ಆರುನೂರ ಎಂಬತ್ತು ರೂಪಾಯಿ ಹಣ ಬಿಡುಗಡೆ ಆಗಿರೋದು. ನಿಮಗೂ ಕೂಡ ಅಂದರೆ ಮಾಹಿತಿನ ನೀಡಿದ್ದೀನಿ ಅಂತ ನಾನು ಕೂಡ ಭಾವಿಸ್ತೀನಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.